ಸನಾತನ ಧರ್ಮದ ಹೃದಯದಲ್ಲಿ ಕಾಲವು ನೇರ ರೇಖೆಯಲ್ಲ, ಅದು ಒಂದು ಅನಂತ ಉಸಿರಾಡುವ ಚಕ್ರವಾಗಿದೆ. ಇದು ಸೃಷ್ಟಿ, ಪಾಲನೆ ಮತ್ತು ಸಂಹಾರಗಳ ಅಲೆಗಳು ದೈವಿಕ ಲಯದಲ್ಲಿ ಏರಿಳಿಯುವ ಬ್ರಹ್ಮಾಂಡೀಯ ಮಹಾಸಾಗರವಾಗಿದೆ. ಇದು ಬ್ರಹ್ಮಾಂಡದ ಮಹಾನ್ ಚಕ್ರೀಯ ಸ್ವಭಾವ, ಸ್ವತಃ ಬ್ರಹ್ಮಾಂಡದಷ್ಟೇ ವಿಶಾಲವಾದ ಒಂದು ತತ್ವವಾಗಿದೆ. ಹಿಂದೂ ಶಾಸ್ತ್ರಗಳು, ಪುರಾಣಗಳು ಮಹಾಕಲ್ಪಗಳ ವಿವರಣೆಯನ್ನು ನೀಡುತ್ತವೆ. ಬ್ರಹ್ಮ ಸೃಷ್ಟಿಕರ್ತನ ಜೀವನದ ಒಂದು ದಿನವು 4 ಅಬ್ಜ ಅಂದರೆ ಅರಬು ವರ್ಷಗಳಿಗಿಂತ ಹೆಚ್ಚು ಕಾಲ ವ್ಯಾಪಿಸುತ್ತದೆ. ಈ ಮಹಾಚಕ್ರಗಳಲ್ಲಿ ಅಪ್ರಕಟ ಪರಮಾತ್ಮನು ರೂಪವನ್ನು ಧರಿಸಿ ವಿಭಿನ್ನ ಪಾತ್ರಗಳನ್ನು ನಿರ್ವಹಿಸಿ ದೈವೀ ಶಕ್ತಿಗಳ ಮೂಲಕ ವಾಸ್ತವಿಕೆಯ ಜಾಲವನ್ನು ನೇಯುತ್ತಾರೆ. ಇಂದು ನಾವು ಒಂದು ಪವಿತ್ರ ಯಾತ್ರೆಯನ್ನು ಆರಂಭಿಸುತ್ತೇವೆ. ಹಿಂದೂ ಪರಂಪರೆಯಿಂದ ಸೃಷ್ಟಿಯ ಮೂರು ಆಳವಾದ ದೃಷ್ಟಿಕೋನಗಳನ್ನು ಅನ್ವೇಷಿಸಲು. ಪದ್ಮಕಲ್ಪವು ಉದಯಿಸುವಾಗ ಬ್ರಹ್ಮಾಂಡವು ಮಹಾಲಕ್ಷ್ಮಿ ಮತ್ತು ವಿಷ್ಣುಗಳ ಶಾಂತ ಕೃಪೆಯಿಂದ ಹೇಗೆ ಅರಳುತ್ತದೆ ಎಂಬುದನ್ನು ನೋಡುವೆವು. ತಮಸ್ ಪ್ರಧಾನ ಕಲ್ಪದಲ್ಲಿ ಬ್ರಹ್ಮಾಂಡವು ಕಾಳಿ ಮತ್ತು ಶಿವರ ಪ್ರಚಂಡ ನೃತ್ಯದಿಂದ ಹೇಗೆ ಜನ್ಮ ಪಡೆಯುತ್ತದೆ ಎಂಬ ಮೂಲ ಶಕ್ತಿಯನ್ನು ಅನುಭವಿಸುವೆವು. ಹಾಗೂ ವೈಚಾರಿಕ ರತ್ನಕಲ್ಪದಲ್ಲಿ ಬ್ರಹ್ಮಾಂಡವು ರಾಧಾ ಮತ್ತು ಕೃಷ್ಣರ ಶಾಶ್ವತ ಪ್ರಣಯದಿಂದ ಹೇಗೆ ಪ್ರಕಟವಾಗುತ್ತದೆ ಎಂಬುದನ್ನು ಅನುಭವಿಸುವೆವು. ಇದು ಮೂರು ದೈವೀ ಮಾರ್ಗಗಳಿಂದ ಹೇಳಲ್ಪಟ್ಟ ಒಂದು ಸತ್ಯದ ಕಥೆಯಾಗಿದೆ. ನಾವು ಇಂದ್ರ, ವರುಣ, ವಾಯು, ಅಗ್ನಿ, ಸೂರ್ಯ ಮತ್ತು ಯಮರ ಪಾತ್ರಗಳನ್ನು ಅರ್ಥ ಮಾಡಿಕೊಳ್ಳುವೆವು. ಅವರು ಬದಲಾಗುತ್ತಾರೆಯೇ? ನಿಮ್ಮ ಆತ್ಮವು ಇವರಲ್ಲಿ ಯಾರದಾದರೂ ಪ್ರತಿಫಲವಾಗಿದೆಯೇ? ಬನ್ನಿ, ಆಳವಾಗಿ ಇಳಿದು ತಿಳಿಯೋಣ. ಕಾಲದ ಮಹಾಜಾಲ, ಯುಗ, ಮನ್ವಂತರ ಮತ್ತು ಕಲ್ಪ. ಒಂದು ಕಲ್ಪವನ್ನು ಅರ್ಥ ಮಾಡಿಕೊಳ್ಳಲು ಮೊದಲು ಹಿಂದೂ ಕಾಲದ ಪವಿತ್ರ ರಚನೆಯನ್ನು ತಿಳಿಯಬೇಕು. ಅತೀ ಚಿಕ್ಕ ಚಕ್ರವೆಂದರೆ ಯುಗಚಕ್ರ ಅಥವಾ ಮಹಾಯುಗ. ಇದು 4 ಯುಗಗಳ ಸರಣಿಯಾಗಿದೆ. ಸತ್ಯದ ಸುವರ್ಣ ಯುಗ ಅಂದ್ರೆ ಸತ್ಯಯುಗ, ವಿಧಿವಿಧಾನಗಳ ಯುಗ ಅಂದ್ರೆ ತ್ರೇತಾಯುಗ, ಸಂಶಯದ ಯುಗ ಅಂದ್ರೆ ದ್ವಾಪರ ಯುಗ ಮತ್ತು ನಮ್ಮ ಇಂದಿನ ಅಂಧಕಾರದ ಯುಗ ಅಂದ್ರೆ ಕಲಿಯುಗ. ಇಂತಹ 71 ಯುಗ ಚಕ್ರಗಳು ಸೇರಿ ಒಂದು ಮನ್ವಂತರವನ್ನು ರಚಿಸುತ್ತವೆ. ಇದು ಒಂದು ದೈವಿ ಮನುವಿನ ಆಡಳಿತ ಕಾಲವಾಗಿದೆ. ಹಾಗೂ ಇಂತಹ 14 ಮನ್ವಂತರಗಳು ಬ್ರಹ್ಮಾಂಡೀಯ ಸಂಧ್ಯೆಗಳೊಂದಿಗೆ ಸೇರಿ ಒಂದು ಕಲ್ಪವನ್ನು ರಚಿಸುತ್ತವೆ. ಅದು ಬ್ರಹ್ಮನ ಒಂದು ದಿನ.
ಈ ದಿನದ ಅಂತ್ಯದಲ್ಲಿ ಒಂದು ಮಹಾಪ್ರಳಯ ಸಂಭವಿಸಿ ಬ್ರಹ್ಮಾಂಡವು ಸಮಾನ ಅವಧಿಯ ರಾತ್ರಿಯಲ್ಲಿ ನಿದ್ರಾವಸ್ಥೆಗೆ ಜಾರುತ್ತದೆ. ನಂತರ ಪುನಃ ಸೃಷ್ಟಿ ಆರಂಭವಾಗುತ್ತದೆ. ಪ್ರತಿಯೊಂದು ಕಲ್ಪಕ್ಕೂ ಒಂದು ವಿಶಿಷ್ಟ ಹೆಸರು ಮತ್ತು ಕಥೆಯಿರುತ್ತದೆ, ಒಂದು ದೈವಿ ಲೀಲೆಯ ರೂಪಕ. ಪದ್ಮಕಲ್ಪ, ವಿಷ್ಣುವಿನ ಕನಸಿನಿಂದ ಬ್ರಹ್ಮಾಂಡದ ಉದ್ಭವ. ಪುರಾಣಗಳಲ್ಲಿ ಪದ್ಮಕಲ್ಪ ಅಂದರೆ ಕಮಲಕಲ್ಪ ಉಲ್ಲೇಖಿಸಲ್ಪಟ್ಟಿದೆ. ವಿಷ್ಣು ಪುರಾಣ ಮತ್ತು ಪದ್ಮ ಪುರಾಣವು ಇದನ್ನು ಆಳವಾದ ಸಮನ್ವಯ ಮತ್ತು ಕ್ರಮದ ಸೃಷ್ಟಿಯ ರೂಪವಾಗಿ ವರ್ಣಿಸುತ್ತವೆ. ಈ ಕಲ್ಪವು ಬ್ರಹ್ಮನ ಶತಕಾಲದ ಜೀವನದ ಎರಡನೆಯಾರ್ಧದ ಆರಂಭವನ್ನು ಸೂಚಿಸುತ್ತದೆ, ಒಂದು ಹೊಸ ಬ್ರಹ್ಮಾಂಡೀಯ ಪ್ರಭಾತದ ಕಾಲ.
ಇಲ್ಲಿ ಸೃಷ್ಟಿಶಕ್ತಿಯ ಮೂಲವು ದೈವೀ ಸತ್ವಗುಣದಲ್ಲಿದೆ. ಅದು ಶುದ್ಧತೆ, ಸಮತೋಲನ ಮತ್ತು ರಕ್ಷಣೆಯ ಗುಣವಾಗಿದೆ. ಈ ಸೃಷ್ಟಿಯ ಮೂಲಭೂತ ಸ್ರೋತರು ಪಾಲಕನಾದ ಭಗವಾನ್ ವಿಷ್ಣುವೇ. ಅವರು ಅನಂತ ಶಯನ ರೂಪದಲ್ಲಿ ಅನಂತನಾಗನ ಅಸೀಮ ಕುಂಡಳಿಗಳ ಮೇಲೆ ವಿರಾಜಿಸುತ್ತಿದ್ದಾರೆ. ಅವರು ನಿದ್ರಿಸುತ್ತಿಲ್ಲ, ಬದಲಾಗಿ ದೈವಿ ಬ್ರಹ್ಮಾಂಡೀಯ ಚೇತನದ ಸ್ಥಿತಿಯಲ್ಲಿದ್ದು ಬ್ರಹ್ಮಾಂಡವನ್ನು ಕನಸಿನಲ್ಲಿ ಕಾಣುತ್ತಾ ಅದನ್ನು ಅಸ್ತಿತ್ವಕ್ಕೆ ತರುತ್ತಿದ್ದಾರೆ. ಅವರ ಪಾದಗಳ ಬಳಿ ಅವರ ಶಾಶ್ವತ ಅರ್ಧಾಂಗಿನಿ ದೇವಿ ಮಹಾಲಕ್ಷ್ಮಿ ವಿರಾಜಿಸುತ್ತಾರೆ. ಅವರು ಕೇವಲ ಪ್ರೇಕ್ಷಕೆಯಲ್ಲ, ಬದಲಾಗಿ ಸ್ವತಃ ಸೌಭಾಗ್ಯ, ಸಮೃದ್ಧಿ ಮತ್ತು ಸೃಜನಶೀಲ ಶಕ್ತಿಯ ರೂಪಕೆಯೂ ಹೌದು. ಅವರ ಉಪಸ್ಥಿತಿ ದೈವಿ ರಕ್ಷಣೆಯೂ ಐಶ್ವರ್ಯದೂ ಆದ ಪರಿಪೂರ್ಣ ಸಂಯೋಜನೆಯ ಸಂಕೇತವಾಗಿದೆ. ಇದು ಸಮಸ್ತ ಜೀವದ ಪೋಷಣೆಗೆ ಅಗತ್ಯವಾದ ಸಮನ್ವಯ. ವಿಷ್ಣುವಿನ ನಾಭಿಯಿಂದ, ಸೃಷ್ಟಿಯ ಗರ್ಭದಿಂದ ಒಂದು ದೈವೀ ಕಮಲ ಅಥವಾ ಪದ್ಮ ಉಂಟಾಗುತ್ತದೆ. ಆ ಕಮಲದ ಮೇಲೆ ಬ್ರಹ್ಮ ವಿರಾಜಮಾನರಾಗಿರುತ್ತಾರೆ. ಅವರು ಬ್ರಹ್ಮಾಂಡದ ಶಿಲ್ಪಿಗಳಾಗಿದ್ದಾರೆ. ವಿಷ್ಣು ಮತ್ತು ದಿವ್ಯ ಯೋಜನೆಯಿಂದ ಶಕ್ತಿ ಪಡೆಯುತ್ತಾ ಬ್ರಹ್ಮ ದ್ವಿತೀಯ ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸುತ್ತಾರೆ. ಗ್ಯಾಲಕ್ಸಿಗಳನ್ನು, ನಕ್ಷತ್ರಗಳನ್ನು, ಗ್ರಹಗಳನ್ನು ಮತ್ತು ಸಕಲ ಜೀವಿಗಳ ನಿರ್ಮಾಣವನ್ನು. ಪದ್ಮಕಲ್ಪದ ಸೃಷ್ಟಿ ಈ ರೀತಿಯಾಗಿ ವ್ಯವಸ್ಥೆ, ಬೆಳಕು ಮತ್ತು ಶಾಂತಿಯ ಸೃಷ್ಟಿಯಾಗಿದೆ. ಇದು ಹೋರಾಟದಿಂದಲ್ಲ, ಆದರೆ ಶಾಂತ, ದಿವ್ಯ ಕನಸಿನಿಂದ ಹುಟ್ಟಿದ ಬ್ರಹ್ಮಾಂಡ, ವಿಷ್ಣುವಿನ ಸಂರಕ್ಷಣಾ ಶಕ್ತಿ ಮತ್ತು ಮಹಾಲಕ್ಷ್ಮಿಯ ಕೃಪಾ ಸಮೃದ್ಧಿಯ ಸಾಕ್ಷಿಯಾಗಿದೆ. ತಮಸಕಲ್ಪ, ಶೂನ್ಯದಿಂದ ಸೃಷ್ಟಿ, ಚೇತನ ಮತ್ತು ಶಕ್ತಿಯ ನೃತ್ಯ. ಈಗ ಬೇರೆಯೊಂದು ದಿವ್ಯ ಭಾವದಿಂದ ಉಗಮಿಸಿದ ಸೃಷ್ಟಿಯ ಕುರಿತು ಯೋಚಿಸೋಣ. ಯದ್ಯಪಿ ತಮಸಕಲ್ಪ ಎಂಬ ಪದ ಪುರಾಣಗಳ ಪಟ್ಟಿಗಳಲ್ಲಿ ಅಧಿಕೃತವಾಗಿ ಕಾಣಿಸುವುದಿಲ್ಲ, ಇದರ ಕಲ್ಪನೆ ತಮೋಗುಣ, ಅಂಧಕಾರ, ಜಡತೆ ಮತ್ತು ಸಂಹಾರದ ಗುಣಗಳಿಂದ ಪ್ರಭಾವಿತ ಸೃಷ್ಟಿಯನ್ನು ಪ್ರತಿನಿಧಿಸುತ್ತದೆ. ಹಿಂದೂ ಚಿಂತನೆಗಳಲ್ಲಿ ವಿನಾಶ ಎಂದಿಗೂ ಅಂತ್ಯವಲ್ಲ, ಅದು ಹೊಸ ಪ್ರಾರಂಭಕ್ಕೆ ಮುನ್ನ ಸಂಭವಿಸುವ ಅಗತ್ಯ ಶುದ್ಧೀಕರಣವಾಗಿದೆ.
ಇಲ್ಲಿ ಸೃಷ್ಟಿಕರ್ತರಾದವರು ಪ್ರಚಂಡ ಯುಗಲ ಶಿವ ಮತ್ತು ಕಾಳಿ. ಶಿವರು ಮಹಾತಪಸ್ವಿ, ಮಹಾಕಾಲರು ಹೌದು, ಕಾಲ ಮತ್ತು ಸಂಹಾರದ ಸ್ವಾಮಿ. ಅವರ ಬ್ರಹ್ಮಾಂಡೀಯ ನೃತ್ಯ, ತಾಂಡವ, ಕೇವಲ ವಿನಾಶದ ನೃತ್ಯವಲ್ಲ, ಅದು ರೂಪಾಂತರದ ನೃತ್ಯ. ಇದು ದಣಿದ ಬ್ರಹ್ಮಾಂಡವನ್ನು ಲೀನಗೊಳಿಸಿ ಅದನ್ನು ಶುದ್ಧ ಸಾಧ್ಯತೆಯ ಸ್ಥಿತಿಗೆ ಮರಳಿಕೊಂಡೊಯ್ಯುತ್ತದೆ. ಅವರು ಶುದ್ಧ, ಸ್ಥಿರ ಚೇತನೆಯನ್ನು ಪ್ರತಿನಿಧಿಸುತ್ತಾರೆ, ಸಂಪೂರ್ಣ ಅಸ್ತಿತ್ವದ ನಿಶ್ಶಬ್ದ, ಅಚಲ ಮೂಲಸ್ತಂಭ. ಆದರೆ ಕೇವಲ ಚೇತನೆಯು ಜಡವಾಗಿರುತ್ತದೆ. ಸೃಷ್ಟಿಗಾಗಿ ಅದಕ್ಕೆ shakti ಅಗತ್ಯ. ಈ ಆದಿಮ ಅಸೀಮ shakti ದೇವಿ ಕಾಳಿ. ತಾಂತ್ರಿಕ ದರ್ಶನದಲ್ಲಿ ಅವರು ವಾಸ್ತವಿಕೆಯ ಚಲನೆಯ ಅಂಶ, ಸೃಷ್ಟಿ, ಕಾಲ ಮತ್ತು ಪರಿವರ್ತನೆಯ shakti. ಶಿವನ ಮೇಲೆ ನಿಂತಿರುವ ಕಾಳಿಯ ಪ್ರತೀಕಾತ್ಮಕ ಚಿತ್ರಣವು ವಾಸ್ತವಿಕತೆ ಚೇತನೆಯ ಅಚಲ ಆಧಾರದ ಮೇಲೆ ಶಕ್ತಿಯ ಚಲನೆಯಿಂದ ಹುಟ್ಟುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇದು ಜೀವ ಮತ್ತು ಮರಣದ ಮೇಲೆ ಪೂರ್ಣ ಆಧಿಪತ್ಯದ ಹಾಗೆಯೇ ಬ್ರಹ್ಮಾಂಡವನ್ನು ನಾಶ ಮಾಡಿ ಮತ್ತೆ ನಿರ್ಮಿಸುವ ಶಕ್ತಿಯ ಸಂಕೇತವಾಗಿದೆ. ಅವರ ಸಂಯೋಗದಿಂದ ಜನಿಸಿದ ಸೃಷ್ಟಿ ಪ್ರಚಂಡ, ಉತ್ಸುಕ ಮತ್ತು ಅಸೀಮವಾಗಿದೆ. ಇದು ಶೂನ್ಯದಿಂದ ಹುಟ್ಟಿದ ಬ್ರಹ್ಮಾಂಡ ಪರಿವರ್ತನೆಯ ಅಗ್ನಿಯಲ್ಲಿ ರೂಪುಗೊಂಡಿರುವುದು. ಇದು ಆ ದಿವ್ಯ ಸತ್ಯದ ಸಾಕ್ಷಿ. ಅಂಧಕಾರದಿಂದಲೂ ಜೀವವು ಅಚ್ಚರಿಯ ಶಕ್ತಿಯಿಂದ ಹೊಲೆಯುತ್ತಾನೆ. ದಿವ್ಯ ಮಾತೆಯ ಪ್ರಚಂಡ ಪ್ರೇಮ ಮತ್ತು ದಿವ್ಯ ತಂದೆಯ ಆಳವಾದ ಸ್ಥಿರತೆಯಿಂದ ರಕ್ಷಿತನಾಗಿರುತ್ತಾನೆ. ರತ್ನಕಲ್ಪ, ದಿವ್ಯ ಪ್ರೇಮದ ರತ್ನದಿಂದ ಹುಟ್ಟಿದ ಬ್ರಹ್ಮಾಂಡ. ಕೊನೆಗೆ ನಾವು ಎಲ್ಲಕ್ಕಿಂತ ಮೇಲಾದ ಒಂದು ಸೃಷ್ಟಿಯ ದೃಷ್ಟಿಕೋನದತ್ತ ತಿರುಗುತ್ತೇವೆ. ದಿವ್ಯ ಪ್ರೇಮದ ಶುದ್ಧತಮ ಸಾರದಿಂದ ಜನಿಸಿದ ಬ್ರಹ್ಮಾಂಡ. ರಾಧಕಲ್ಪ, ಅಂದರೆ ರತ್ನದ ಕಲ್ಪ ಎಂಬ ಪದ ಸಾಂಪ್ರದಾಯಿಕ ಬ್ರಹ್ಮಾಂಡೀಯ ಪಟ್ಟಿಗಳಲ್ಲಿ ಕಾಣಿಸದಿದ್ದರೂ ಇದು ರಾಧಾ ಮತ್ತು ಕೃಷ್ಣರ ಸೃಜನಾತ್ಮಕ ತತ್ವವನ್ನು ಒಳಗೊಂಡಿರುವ ಒಂದು ಸುಂದರ ಕಾವ್ಯಾತ್ಮಕ ಕಲ್ಪನೆಯಾಗಿದೆ.
ಗೌಡೀಯ ವೈಷ್ಣವ ಪರಂಪರೆ ಮತ್ತು ಬ್ರಹ್ಮ ವೈವರ್ಥ ಪುರಾಣ ಮುಂತಾದ ಗ್ರಂಥಗಳಲ್ಲಿ ರಾಧಾ ಮತ್ತು ಕೃಷ್ಣರು ಕೇವಲ ಯಾವುದೋ ಒಂದು ಕಲ್ಪದಲ್ಲಿ ಕಾರ್ಯನಿರ್ವಹಿಸುವ ದೇವತೆಗಳಲ್ಲ, ಅವರು ಎಲ್ಲಾ ಕಲ್ಪಗಳ, ಎಲ್ಲಾ ಬ್ರಹ್ಮಾಂಡಗಳ ಶ್ರೇಷ್ಠ ಮೂಲ. ಅವರ ಶಾಶ್ವತ ಧಾಮ ಗೋಲೋಕ, ಸೃಷ್ಟಿ ಮತ್ತು ಪ್ರಳಯದ ಚಕ್ರಗಳಿಂದ ಅಸ್ಪರ್ಶಿತವಾದ ಪರಮ ಆನಂದದ ಲೋಕ.
ಈ ದೃಷ್ಟಿಯಲ್ಲಿ ಸೃಷ್ಟಿ ಒಂದು ಯಾಂತ್ರಿಕ ಪ್ರಕ್ರಿಯೆಯಲ್ಲ, ಅದು ಒಂದು ಲೀಲೆ, ದಿವ್ಯ, ಪ್ರೇಮಮಯ ಆಟ. ಶ್ರೀಕೃಷ್ಣರು ಪರಮ ಪುರುಷೋತ್ತಮರು, ಅಂತಿಮ ಶಕ್ತಿ ಸ್ರೋತ ಮತ್ತು ಶ್ರೀಮತಿ ರಾಧಾರಾಣಿ ಅವರ ಅವಿಭಾಜ್ಯ ಹ್ಲಾದಿನಿ ಶಕ್ತಿ, ಆನಂದ ನೀಡುವ ಶಕ್ತಿ, ಭೌತಿಕ ಹಾಗೂ ಆಧ್ಯಾತ್ಮಿಕ ಪ್ರಕೃತಿಗಳ ಮೂಲ, ಮೂಲ ಪ್ರಕೃತಿ. ಅವರು ಒಂದೇ ಆತ್ಮದ ಎರಡು ರೂಪಗಳು. ರತ್ನಕಲ್ಪದಲ್ಲಿ ಬ್ರಹ್ಮಾಂಡವು ಅವರ ಪ್ರೇಮದ ಅಭಿವ್ಯಕ್ತಿಯಾಗಿದೆ. ಪ್ರತಿ ಅಣು, ಪ್ರತಿ ನಕ್ಷತ್ರ, ಪ್ರತಿ ಜೀವಾತ್ಮ ಅವರ ದಿವ್ಯ ಸಂಬಂಧದ ಪ್ರಜ್ವಲಿತ ರತ್ನದ ಒಂದು ಕಿರಣ. ಈ ಸೃಷ್ಟಿ ಕೇವಲ ದ್ರವ್ಯ ಮತ್ತು ಶಕ್ತಿಯಿಂದ ನಿರ್ಮಿತವಲ್ಲ, ಅದು ಶುದ್ಧ ಆನಂದ, ಸೌಂದರ್ಯ ಮತ್ತು ಭಕ್ತಿಯ ತಂತುಗಳಿಂದ ನೇಯ್ದಿದೆ. ಇದು ಅಂತಿಮ ಗುರಿಯು ಈ ಶಾಶ್ವತ ಪ್ರೇಮವನ್ನು ಅನುಭವಿಸುವುದು ಮತ್ತು ಅದರಲ್ಲಿ ಭಾಗವಹಿಸುವುದೇ ಆಗಿರುವಂತಹ ಬ್ರಹ್ಮಾಂಡ. ಪ್ರಸ್ತುತ ಕಲ್ಪ ಶ್ವೇತವರಾಹ ಕಲ್ಪ. ಪ್ರಸ್ತುತ ಮನ್ವಂತರ ಏಳನೇ ವೈವಸ್ವತ ಮನ್ವಂತರ. ಮನುವಾದ ವೈವಸ್ವತರಿಂದ ಆಡಳಿತ. ಅವರು ಸೂರ್ಯದೇವ ವಿವಸ್ವಾನ್ ಅವರ ಪುತ್ರರು. ಪ್ರಸ್ತುತ ಯುಗ ಕಲಿಯುಗ. ಈ ಮನ್ವಂತರದ 28ನೇ ಮಹಾಯುಗದ ನಾಲ್ಕನೇ ಯುಗ. ಕಲಿಯುಗದ ಪ್ರಾರಂಭ ಕ್ರೀಪು 3102 ಪ್ರೋಲೆಪ್ಟಿಕ್ ಜೂಲಿಯನ್ ಕ್ಯಾಲೆಂಡರ್ ಪ್ರಕಾರ ಶ್ರೀಕೃಷ್ಣರು ಭೂಮಿಯಿಂದ ನಿರ್ಗಮಿಸಿದ ಪರಂಪರಾತ್ಮಕ ದಿನಾಂಕ. ಪ್ರಸ್ತುತ ಕಲ್ಪದಲ್ಲಿ ಕಳೆದ ಕಾಲ 4.32 ಬಿಲಿಯನ್ ವರ್ಷದ ದಿನದಲ್ಲಿ ಸುಮಾರು 1.97 ಬಿಲಿಯನ್ ವರ್ಷಗಳು ಕಳೆದಿವೆ. ಇದನ್ನು ಶ್ವೇತವರಾಹ ಎಂದು ಏಕೆ ಕರೆಯುತ್ತಾರೆ? ಶ್ವೇತ ಬಿಳಿ, ವರಾಹ ಹಂದಿ.
ಇದು ವಿಷ್ಣುವಿನ ಶ್ವೇತವರಾಹ ಅವತಾರವನ್ನು ಗೌರವಿಸುತ್ತದೆ. ಇದು ಭೂಮಿಯ ಸ್ಥಿರತೆ, ಉದ್ಧಾರ ಮತ್ತು ಪುನರ್ಸ್ಥಾಪನೆಯ ಸಂಕೇತವಾಗಿದೆ. ಈ ಹೆಸರು ಈ ಕಲ್ಪಕ್ಕೆ ವಿಶಿಷ್ಟವಾಗಿದೆ. ಇತರ ಕಲ್ಪಗಳಲ್ಲಿ ಹೇಗೋ ಬ್ರಹ್ಮನ ಬೇರೆ ಬೇರೆ ದಿನಗಳಲ್ಲಿ ಸಂಭವಿಸಿದ ಪ್ರಮುಖ ಘಟನೆಗಳು ಅಥವಾ ಅವತಾರಗಳ ಆಧಾರದ ಮೇಲೆ ಅವರ ಹೆಸರುಗಳು ನೀಡಲ್ಪಡುತ್ತವೆ. ಶ್ವೇತವರಾಹ ಕಲ್ಪದ ನಂತರ ನೀಲವರಾಹ ಕಲ್ಪ ಉಗಮಿಸುತ್ತದೆ, ಅಂದರೆ ನೀಲಿವರಾಹದ ಕಲ್ಪ. ಆಗ ವಿಷ್ಣು ಮತ್ತೆ ವರಾಹ ರೂಪದಲ್ಲಿ ಪ್ರತ್ಯಕ್ಷಗೊಳ್ಳುತ್ತಾರೆ, ಈ ಬಾರಿ ಗಾಢ ನೀಲಿ ವರ್ಣದಲ್ಲಿ, ಭವಿಷ್ಯದಲ್ಲಿನ ಒಂದು ಬ್ರಹ್ಮಾಂಡೀಯ ಸಂಕಟದಿಂದ ಭೂಮಿಯನ್ನು ರಕ್ಷಿಸಲು. ನಂತರ ರಕ್ತವರಾಹ ಕಲ್ಪ ಉದಯಿಸುತ್ತದೆ, ಅಂದರೆ ಕೆಂಪು ವರಾಹದ ಕಲ್ಪ. ಅಲ್ಲಿ ಸೃಷ್ಟಿ ಪ್ರಭುವಿನ ಅರುಣ ರೂಪದಿಂದ ಆರಂಭವಾಗುತ್ತದೆ. ಅದು ಉದಯಿಸುವ ಸೂರ್ಯನಂತೆ ತೇಜಸ್ಸಿನಿಂದ ಕಂಗೊಳಿಸುತ್ತದೆ. ಇವುಗಳ ಪಾರವಾಗಿ ಇತರ ಅವತಾರಗಳು ಮತ್ತು ಮಹಾನ್ ಬ್ರಹ್ಮಾಂಡೀಯ ಕೃತ್ಯಗಳ ಹೆಸರಿನ ಮೇಲೆ ಇತರ ಕಲ್ಪಗಳೂ ಇವೆ. ಪಿತೃಕಲ್ಪ, ಅಲ್ಲಿ ಸೃಷ್ಟಿಯ ಆರಂಭದಲ್ಲಿ ಪಿತೃಗಳ ಗೌರವ ನಡೆಯುತ್ತದೆ. ಪದ್ಮಕಲ್ಪ, ಅಲ್ಲಿ ಬ್ರಹ್ಮಾಂಡವು ಪ್ರಭುವಿನ ನಾಭಿಯಿಂದ ಪ್ರತ್ಯಕ್ಷವಾದ ಕಮಲದಂತೆ ಅರಳುತ್ತದೆ. ವೈರಾಜಕಲ್ಪ, ಇದು ವೈರಾಜಪುರುಷ ಎಂಬ ಪ್ರಕಾಶಮಾನ ಬ್ರಹ್ಮಾಂಡೀಯ ತತ್ವದೊಂದಿಗೆ ಸಂಬಂಧಿತವಾಗಿದೆ. ಮತ್ತು ಅನೇಕ ಇತರ ಕಲ್ಪಗಳು ಪ್ರತಿಯೊಂದರಲ್ಲೂ ತನ್ನದೇ ರಸ, ತನ್ನದೇ ದಿವ್ಯಭಾವ ಹೊಂದಿವೆ.
ಪ್ರತಿಯೊಂದರಲ್ಲಿಯೂ ಕಾಲದ ರಚನೆ ಒಂದೇ ರೀತಿಯಾಗಿ ಉಳಿಯುತ್ತದೆ. ಆದರೆ ಸೃಷ್ಟಿಯ ಬಣ್ಣ ಬದಲಾಗುತ್ತದೆ. ಅದು ಪರಮಾತ್ಮನು ಆ ಯುಗಕ್ಕಾಗಿ ಆಯ್ಕೆ ಮಾಡಿದ ರೂಪದಿಂದ ಆಕಾರ ಪಡೆಯುತ್ತದೆ. ಇಂದ್ರನ ಪದವಿ, ಅಂದರೆ ದೇವತೆಗಳ ರಾಜನ ಸ್ಥಾನ, ಒಂದು ಚಕ್ರಾಕಾರ ಉಪಾಧಿಯಾಗಿದ್ದು, ಪ್ರತಿಯೊಂದು ಕಲ್ಪದಲ್ಲಿ ಉಂಟಾಗುವ 14 ಮನ್ವಂತರಗಳ ವೇಳೆ, ಅಂದರೆ ಮನುವಿನ ಯುಗಗಳ ವೇಳೆ, ಪ್ರತಿಯೊಂದರಲ್ಲೂ ಅರ್ಹ ವ್ಯಕ್ತಿಯೊಬ್ಬನು ಈ ಸ್ಥಾನವನ್ನು ಧರಿಸುತ್ತಾನೆ.
ಇದರ ವಿರುದ್ಧವಾಗಿ ವರುಣ, ವಾಯು, ಅಗ್ನಿ ಮತ್ತು ಯಮರ ಪಾತ್ರಗಳು, ಅಂದರೆ ಲೋಕಪಾಲರು, ದಿಕ್ಕುಗಳ ರಕ್ಷಕರು ಹಾಗೂ ಸೂರ್ಯದೇವರ ಪಾತ್ರ, ಇವು ಸ್ಥಿರ, ಮೂಲಭೂತ ಪದವಿಗಳಾಗಿದ್ದು ಒಂದು ಕಲ್ಪದ ಅವಧಿಯಲ್ಲಿ ಬದಲಾಗುವುದಿಲ್ಲವೆಂದು ಪರಿಗಣಿಸಲಾಗುತ್ತದೆ. ಪ್ರಸ್ತುತ ಕಲ್ಪದ ಮನ್ವಂತರಗಳಲ್ಲಿ ಆಡಳಿತಾತ್ಮಕ ಮೂಲ ವ್ಯವಸ್ಥೆ ಒಂದೇ ರೀತಿಯಲ್ಲಿದ್ದು, ಇತರ ಕಲ್ಪಗಳಲ್ಲಿ ಈ ವ್ಯವಸ್ಥೆ ಬದಲಾಗುತ್ತದೆ ಎಂಬ ಯಾವುದೇ ಶಾಸ್ತ್ರೀಯ ಸಾಕ್ಷ್ಯ ಇಲ್ಲ.
ದೇವತೆಗಳ ಅಧಿಪತಿ ಇಂದ್ರನ ಉಪಾಧಿ ಇದು ಒಂದೇ ವ್ಯಕ್ತಿಯು ಸಂಪೂರ್ಣ ಕಲ್ಪದವರೆಗೆ ಹಿಡಿದಿಡುವ ಸ್ಥಾನವಲ್ಲ. ಇದು ಅರ್ಜಿತವಾದ ಒಂದು ಉನ್ನತ ಸ್ಥಾನ ಮತ್ತು ಪ್ರತಿಯೊಂದು 14 ಮನ್ವಂತರಗಳಲ್ಲಿಯೂ ವಿಭಿನ್ನ ವ್ಯಕ್ತಿಯು ಈ ಸ್ಥಾನವನ್ನು ಅಲಂಕರಿಸುತ್ತಾನೆ. ಈ ವ್ಯವಸ್ಥೆ ಬ್ರಹ್ಮಾಂಡೀಯ ಯುಗಗಳಲ್ಲಿ ಸ್ವರ್ಗದ ನಾಯಕರ ನವೀಕರಣವನ್ನು ಖಚಿತಪಡಿಸುತ್ತದೆ. ವಿಷ್ಣು ಪುರಾಣ ಭಾಗ 3 ಅಧ್ಯಾಯ 1-2 ಪ್ರಸ್ತುತ ಶ್ವೇತವರಾಹ ಕಲ್ಪದ ಇಂದ್ರರ ಪಟ್ಟಿಯನ್ನು ಸ್ಪಷ್ಟವಾಗಿ ನೀಡುತ್ತದೆ. ಪ್ರಸ್ತುತ ಶ್ವೇತವರಾಹ ಕಲ್ಪದ ಇಂದ್ರರ ಪಟ್ಟಿ 14 ಮನ್ವಂತರಗಳು.
ಪ್ರಥಮ ಸ್ವಾಯಂಭುವ ಮನ್ವಂತರ, ಸ್ವಾಯಂಭುವ ಮನು, ಇಂದ್ರಃ ಯಜ್ಞ, ವಿಷ್ಣುವಿನ ಅವತಾರ. ದ್ವಿತೀಯ ಸ್ವಾರೋಚಿಷ ಮನ್ವಂತರ, ಸ್ವಾರೋಚಿಷ ಮನು, ಇಂದ್ರಃ ವಿಪಶ್ಚಿತ್. ತೃತೀಯ ಉತ್ತಮ ಮನ್ವಂತರ, ಉತ್ತಮ ಮನು, ಇಂದ್ರಃ ಸುಶಾಂತಿ. ಚತುರ್ಥ ತಮಸ ಮನ್ವಂತರ, ತಮಸ ಮನು, ಇಂದ್ರಃ ಶಿಬಿ. ಪಂಚಮ ರೇವತ ಮನ್ವಂತರ, ರೇವತ ಮನು, ಇಂದ್ರಃ ವಿಭು. ಷಷ್ಠ ಚಾಕ್ಷುಷ ಮನ್ವಂತರ, ಚಾಕ್ಷುಷ ಮನು, ಇಂದ್ರಃ ಮನೋಜವ. ಸಪ್ತಮ ಪ್ರಸ್ತುತ ವೈವಸ್ವತ ಮನ್ವಂತರ, ವೈವಸ್ವತ ಮನು, ಇಂದ್ರಃ ಪುರಂದರ, ಶಕ್ರ ಎಂಬ ಹೆಸರಿನಿಂದ ಪ್ರಸಿದ್ಧ. ಅಷ್ಟಮ ಭವಿಷ್ಯ ಸಾವರ್ಣಿ ಮನ್ವಂತರ, ಸಾವರ್ಣಿ ಮನು, ಇಂದ್ರಃ ಬಲಿ, ಪುಣ್ಯಾತ್ಮ, ಅಸುರರಾಜ. ನವಮ ಭವಿಷ್ಯ ದಕ್ಷಸಾವರ್ಣಿ ಮನ್ವಂತರ, ದಕ್ಷಸಾವರ್ಣಿ ಮನು, ಇಂದ್ರಃ ಅದ್ಭುತ, ದಶಮ ಭವಿಷ್ಯ ಬ್ರಹ್ಮಸಾವರ್ಣಿ ಮನ್ವಂತರ, ಬ್ರಹ್ಮಸಾವರ್ಣಿ ಮನು, ಇಂದ್ರಃ ಶಾಂತಿ. ಏಕಾದಶ ಭವಿಷ್ಯ ಧರ್ಮಸಾವರ್ಣಿ ಮನ್ವಂತರ, ಧರ್ಮಸಾವರ್ಣಿ ಮನು, ಇಂದ್ರಃ ವಿಷ. ದ್ವಾದಶ ಭವಿಷ್ಯ ರುದ್ರಸಾವರ್ಣಿ ಮನ್ವಂತರ, ರುದ್ರಸಾವರ್ಣಿ ಮನು, ಇಂದ್ರಃ ಋತುಧಾಮ. ತ್ರಯೋದಶ ಭವಿಷ್ಯ ರೌಚ್ಯ ಮನ್ವಂತರ, ರೌಚ್ಯ ಮನು, ಇಂದ್ರಃ ದಿವಸ್ಪತಿ. ಚತುರ್ದಶ ಭವಿಷ್ಯ ಭೌತ್ಯ ಮನ್ವಂತರ, ಭೌತ್ಯ ಮನು, ಇಂದ್ರಃ ಸೂಚಿ.
ಇಂದ್ರನ ಸ್ಥಾನವು ಚಕ್ರಾಕಾರ ಸ್ವಭಾವದಾದರೂ ಇತರ ಪ್ರಮುಖ ದೇವತೆಗಳ ಪಾತ್ರಗಳು ಪೂರ್ಣಕಲ್ಪದ ಅವಧಿಯವರೆಗೆ ಮೂಲಭೂತ ಹಾಗೂ ಶಾಶ್ವತವಾಗಿರುತ್ತವೆ. ಈ ದೇವತೆಗಳು ಬ್ರಹ್ಮಾಂಡದ ಅಚಲ ನಿಯಮಗಳು ಮತ್ತು ತತ್ವಗಳನ್ನು ಪ್ರತಿನಿಧಿಸುತ್ತಾರೆ. ವರುಣ, ವಾಯು, ಅಗ್ನಿ ಮತ್ತು ಯಮರು ಲೋಕಪಾಲನಾಗಿ. ಈ ದೇವತೆಗಳನ್ನು ಲೋಕಪಾಲ ಅಥವಾ ದಿಕ್ಪಾಲ ಎಂದು ಕರೆಯುತ್ತಾರೆ. ನಾಲ್ಕು ಮುಖ್ಯ ದಿಕ್ಕುಗಳ ಶಾಶ್ವತ ರಕ್ಷಕರು. ಅಗ್ನಿಪುರಾಣ ಮತ್ತು ವಿಷ್ಣು ಧರ್ಮೋತ್ತರ ಪುರಾಣ ಮುಂತಾದ ಗ್ರಂಥಗಳು ಅವರ ಕಾರ್ಯಗಳನ್ನು ಬ್ರಹ್ಮಾಂಡದ ರಚನೆಗೆ ಮೂಲಭೂತವೆಂದು ವಿವರಿಸುತ್ತವೆ. ಅವರ ಪಾತ್ರಗಳು ಮನ್ವಂತರಗಳ ಆಡಳಿತಾತ್ಮಕ ಬದಲಾವಣೆಗಳ ಅಡಿಯಲ್ಲಿ ಬರುವುದಿಲ್ಲ. ವರುಣ ಬ್ರಹ್ಮಾಂಡೀಯ ಜಲದ ಶಾಶ್ವತ ಅಧಿಪತಿ ಮತ್ತು ಪಶ್ಚಿಮ ದಿಕ್ಕಿನ ರಕ್ಷಕ. ವಾಯು ವಾಯು ಮತ್ತು ಪ್ರಾಣದ ಶಾಶ್ವತ ಅಧಿಪತಿ, ಉತ್ತರ ಪಶ್ಚಿಮದ ರಕ್ಷಕ. ಅಗ್ನಿ ಅಗ್ನಿಯ ಶಾಶ್ವತ ಅಧಿಪತಿ ಮತ್ತು ದೇವದೂತ, ದಕ್ಷಿಣ ಪೂರ್ವದ ರಕ್ಷಕ. ಯಮ ನ್ಯಾಯ ಮತ್ತು ಧರ್ಮದ ಶಾಶ್ವತ ಅಧಿಪತಿ, ದಕ್ಷಿಣದ ರಕ್ಷಕ. ಸೂರ್ಯ ಸ್ಥಿರ ಸೂರ್ಯದೇವ. ಇದೇ ರೀತಿಯಲ್ಲಿ ಸೂರ್ಯದೇವರ ಸ್ಥಾನವೂ ಶಾಶ್ವತವಾಗಿದೆ. ಪ್ರಸ್ತುತ ಸೂರ್ಯನು ವಿವಸ್ವಾನ್. ಅವರು 12 ದಿವ್ಯ ಆದಿತ್ಯರಲ್ಲಿ ಒಬ್ಬರು. ಪ್ರಸ್ತುತ ಮನು ವೈವಸ್ವತ ಮನು ಅವರ ಪುತ್ರರಾಗಿರುವುದರಿಂದ ಅವರ ಪಾತ್ರವು ಪ್ರಸ್ತುತ ಯುಗದಲ್ಲಿ ಕೇಂದ್ರಸ್ಥಾನೀಯವಾಗಿದೆ. ಪುರಾಣಗಳಲ್ಲಿ ವಿಭಿನ್ನ ಸೂರ್ಯದೇವರ ಪರಂಪರೆ ಅಥವಾ ಅವರ ಸ್ಥಳಾಂತರದ ಉಲ್ಲೇಖವಿಲ್ಲ. ಸೂರ್ಯನು ಸಂಪೂರ್ಣ ಕಲ್ಪದ ಅವಧಿಯಲ್ಲಿ ಬೆಳಕು ಮತ್ತು ಜೀವನದ ಅಚಲ ಮೂಲವಾಗಿಯೇ ಉಳಿಯುತ್ತಾರೆ. ಬ್ರಹ್ಮಾಂಡೀಯ ರಚನೆಯ ಸ್ಥಿರ ಮಾದರಿ. ಮತ್ಸ್ಯಪುರಾಣದಲ್ಲಿ ನೀಲಲೋಹಿತ ಮತ್ತು ರಥಾಂತರ್ ಮುಂತಾದ 30 ವಿಭಿನ್ನ ಕಲ್ಪಗಳ ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಆದರೆ ಅವುಗಳಿಗಾಗಿ ವಿಶಿಷ್ಟ ಆಡಳಿತಾತ್ಮಕ ಪಟ್ಟಿಗಳು ನೀಡಲ್ಪಟ್ಟಿಲ್ಲ. ಪ್ರಚಲಿತ ಅಭಿಪ್ರಾಯವೆಂದರೆ ಮೂಲ ಬ್ರಹ್ಮಾಂಡೀಯ ರಚನೆ, ಅಂದರೆ ಬ್ರಹ್ಮ, ವಿಷ್ಣು ಮತ್ತು ಶಿವರ ತ್ರಿಮೂರ್ತಿ, ಶಾಶ್ವತ ತತ್ವರಕ್ಷಕರು ಮತ್ತು ಮನು ಇಂದ್ರರ ಚಕ್ರಾಕಾರ ವ್ಯವಸ್ಥೆ, ಇವು ಒಂದು ಪುನರಾವರ್ತಿತ ಮಾದರಿಯಾಗಿದೆ. ಕಲ್ಪಭೇದ ದಿವ್ಯ ಕಥೆಗಳ ವೈವಿಧ್ಯತೆಯ ವಿವರಣೆ. ವಿಭಿನ್ನ ಪುರಾಣಗಳಲ್ಲಿ ಕಂಡುಬರುವ ದೇವತೆಗಳ ಕಥೆಗಳ ಮತ್ತು ಘಟನೆಗಳ ವ್ಯತ್ಯಾಸಗಳು ಸಾಮಾನ್ಯವಾಗಿ ಕಲ್ಪಭೇದ ಎಂಬ ಸಿದ್ಧಾಂತದ ಮೂಲಕ ವಿವರಿಸಲಾಗುತ್ತವೆ, ಅಂದರೆ ಕಲ್ಪದ ಆಧಾರದ ಮೇಲೆ ವ್ಯತ್ಯಾಸ.
ಈ ಧಾರ್ಮಿಕ ಕಲ್ಪನೆ, ಉದಾಹರಣೆಗೆ ಶಿವಪುರಾಣದಲ್ಲಿ ಉಲ್ಲೇಖಿತವಾದಂತೆ, ದೇವತೆಗಳ ಲೀಲೆಗಳು ಪ್ರತಿಯೊಂದು ಬ್ರಹ್ಮಾಂಡೀಯ ಚಕ್ರದಲ್ಲಿಯೂ ವಿಭಿನ್ನ ರೀತಿಯಲ್ಲಿ ಪ್ರತ್ಯಕ್ಷವಾಗಬಹುದು ಎಂಬುದನ್ನು ವಿವರಿಸುತ್ತದೆ. ಆದಾಗ್ಯೂ ಈ ಸಿದ್ಧಾಂತವು ಸಾಮಾನ್ಯವಾಗಿ ಕಥೆಗಳು ಮತ್ತು ಘಟನೆಗಳ ವೈವಿಧ್ಯತೆಯ ಮೇಲಷ್ಟೇ ಅನ್ವಯಿಸುತ್ತದೆ, ಸ್ವತಃ ಬ್ರಹ್ಮಾಂಡದ ಮೂಲ ನಿಯಮಗಳು ಮತ್ತು ಆಡಳಿತಾತ್ಮಕ ರಚನೆಗಳ ಮೇಲಲ್ಲ. ಪ್ರತಿಯೊಂದು ಆತ್ಮದ ಪ್ರಯಾಣದಲ್ಲಿ ಈ ಕಲ್ಪಗಳು ನಮ್ಮ ಆಂತರಿಕ ಬೆಳವಣಿಗೆಯ ಪ್ರತಿಬಿಂಬವಾಗಿವೆ. ರತ್ನಕಲ್ಪ ದಿವ್ಯ ಪ್ರೇಮದತ್ತ ನಮ್ಮ ಜಾಗೃತಿ, ತಮಸಕಲ್ಪ ಹಳೆಯದನ್ನು ದೂರ ಮಾಡಿ ಪುನರ್ಜನ್ಮದ ದಾರಿಯನ್ನು ಸಿದ್ಧಪಡಿಸುವ ಅಂಧಕಾರ, ಪದ್ಮಕಲ್ಪ ಸಮತೋಲನ, ಸಮೃದ್ಧಿ ಮತ್ತು ಶಾಂತಿಯಲ್ಲಿನ ಉದಯ.
ಪ್ರತಿಯೊಂದು ಚಕ್ರ, ಅದು ಬ್ರಹ್ಮಾಂಡೀಯವಾಗಿರಲಿ ಅಥವಾ ವೈಯಕ್ತಿಕವಾಗಿರಲಿ, ನಮ್ಮನ್ನು ಸೃಷ್ಟಿ, ವಿನಾಶ ಮತ್ತು ನವೀಕರಣದ ಮೂಲಕ ಮಾರ್ಗದರ್ಶನ ಮಾಡುತ್ತದೆ ಮತ್ತು ಯಾವಾಗಲೂ ನಮ್ಮ ಒಳಗಿನ ಪ್ರಕಾಶಮಾನ ಕೇಂದ್ರದತ್ತ ಮುನ್ನಡೆಸುತ್ತದೆ. ನೀವು ಕೇಳಿದ ರತ್ನ, ತಮಸ ಮತ್ತು ಪದ್ಮಕಲ್ಪಗಳು ಪ್ರತೀಕಾತ್ಮಕ ಹಾಗೂ ಭಕ್ತಿ ಪ್ರಧಾನವಾದವು. ಅವು ಸೃಷ್ಟಿಯ ಗುಣಗಳನ್ನು ಮತ್ತು ಬ್ರಹ್ಮಾಂಡ ಹುಟ್ಟುವ ದಿವ್ಯ ಭಾವವನ್ನು ಪ್ರತಿಬಿಂಬಿಸುತ್ತವೆ.
ಇದರ ವಿರುದ್ಧವಾಗಿ ಕಾಲಭೇದ ರಚನಾತ್ಮಕ ಮತ್ತು ಕಾಲಕ್ರಮದ ವಿಷಯವಾಗಿದೆ. ಇದು ಹೇಳುತ್ತದೆ, ಬ್ರಹ್ಮಾಂಡೀಯ ಪಂಚಾಂಗದಲ್ಲಿ ಸೃಷ್ಟಿ ಯಾವಾಗ ಮತ್ತು ಹೇಗೆ ಸಂಭವಿಸುತ್ತದೆ ಎಂದು. ಒಂದು ಹೃದಯದಿಂದ ಪವಿತ್ರ ಚಿತ್ರಣಗಳ ಮೂಲಕ ಮಾತನಾಡುತ್ತದೆ, ಇನ್ನೊಂದು ಬುದ್ಧಿಯಿಂದ ಬ್ರಹ್ಮಾಂಡೀಯ ಕಾಲಗಣನೆಯ ಮೂಲಕ. ಎರಡೂ ತಮ್ಮ ತಮ್ಮ ರೀತಿಯಲ್ಲಿ ಸತ್ಯ, ಒಂದು ಭಕ್ತಿಯಲ್ಲಿ, ಮತ್ತೊಂದು ವಿದ್ಯೆಯಲ್ಲಿ.
ಒಂದು ಸತ್ಯ, ಅನೇಕ ಅಭಿವ್ಯಕ್ತಿಗಳು, ಬ್ರಹ್ಮಾಂಡೀಯ ಚಕ್ರಗಳಲ್ಲಿ ಏಕತೆ. ಪದ್ಮಕಲ್ಪ, ತಮಸಕಲ್ಪ, ರತ್ನಕಲ್ಪ, ಸೃಷ್ಟಿಯ ಮೂರು ದೃಷ್ಟಿಕೋನಗಳು, ದಿವ್ಯತೆಯ ಮೂರು ಅಭಿವ್ಯಕ್ತಿಗಳು. ಅವು ಪರಸ್ಪರ ವಿರೋಧಿಯೇ? ಇಲ್ಲ, ಅವು ಸತ್ಯದ ಒಂದೇ ವಜ್ರದ ವಿಭಿನ್ನ ಮುಖಗಳು. ಅವು ತೋರಿಸುತ್ತವೆ, ಪರಮಾತ್ಮನು ಶಾಂತ ಪಾಲಕನೂ ಆಗಬಹುದು, ಪ್ರಚಂಡ ರೂಪಾಂತರ ಕಾರಣವೂ ಆಗಬಹುದು ಮತ್ತು ಅಖಂಡ ಪ್ರೇಮಿಯೂ ಆಗಬಹುದು. ಬ್ರಹ್ಮಾಂಡವು ಮೃದುವಾದ ಕಮಲದಂತೆ ಅರಳಲಿ, ಅಥವಾ ಬ್ರಹ್ಮಾಂಡೀಯ ಅಗ್ನಿಯಿಂದ ಸ್ಫುರಿಸಲಿ, ಅಥವಾ ಅನಂತ ಪ್ರೇಮದ ಮಹಾಸಾಗರದಿಂದ ಹರಿಯಲಿ, ಮೂಲ ಒಂದುನೇ. ಈ ಪವಿತ್ರ ಕಥೆಗಳು ನಮಗೆ ಸ್ಮರಿಸುತ್ತವೆ, ನಾವು ಒಂದು ಮಹಾನ್ ದಿವ್ಯ ಚಕ್ರದ ಭಾಗವಾಗಿದ್ದೇವೆ. ಒಂದು ಅಂತಹ ಬ್ರಹ್ಮಾಂಡ, ಅದು ನಿರಂತರವಾಗಿ ಸೃಜಿತ, ಸಂರಕ್ಷಿತ ಮತ್ತು ಪುನಃ ನವೀಕರಿತವಾಗುತ್ತದೆ. ಅದು ಅಸೀಮವಾದರೂ ಅತ್ಯಂತ ವೈಯಕ್ತಿಕವಾದ ದಿವ್ಯ ಶಕ್ತಿಯಿಂದ ನಡೆಸಲ್ಪಡುತ್ತದೆ. ನಾವೆಲ್ಲರೂ ದಿವ್ಯ ಸ್ವಪ್ನದೊಳಗೆ, ದಿವ್ಯ ನೃತ್ಯದೊಳಗೆ ಮತ್ತು ದಿವ್ಯ ಪ್ರೇಮ ಕಥೆಯೊಳಗೆ ಜೀವಿಸುತ್ತಿದ್ದೇವೆ. ಒಂದು ಕಲ್ಪ ಮುಗಿದಾಗ ಆತ್ಮಗಳಿಗೆ ಏನಾಗುತ್ತದೆ? ಅವು ಮುಂದಿನ ಕಲ್ಪದಲ್ಲಿ ಪುನರ್ಜನ್ಮ ಪಡೆಯುತ್ತವೆಯೇ? ಒಂದು ಬ್ರಹ್ಮಾಂಡೀಯ ಚಕ್ರದಿಂದ ಮತ್ತೊಂದಕ್ಕೆ ಸಾಗುವಾಗ ಅವರೊಂದಿಗೆ ನಿಜವಾಗಿ ಏನಾಗುತ್ತದೆ?
ಒಂದು ಕಲ್ಪ ಮುಗಿದಾಗ ಅದು ಬ್ರಹ್ಮಾಂಡದ ಮಹಾವೇದಿಕೆ ಪರದೆಯ ಹಿಂದಕ್ಕೆ ಮುಚ್ಚಲ್ಪಡುವಂತೆ ಆಗುತ್ತದೆ. ನಕ್ಷತ್ರಗಳು ನಿಧಾನವಾಗಿ ಕ್ಷೀಣಿಸುತ್ತವೆ, ಗ್ರಹಗಳು ಲೀನವಾಗುತ್ತವೆ ಮತ್ತು ಎಲ್ಲಾ ಲೋಕಗಳು ಉನ್ನತ ಸ್ವರ್ಗಗಳಿಂದ ಭೂಮಿಯ ಮಟ್ಟದವರೆಗೂ ಅಪ್ರಕಟದಲ್ಲಿಯೇ ಲೀನವಾಗುತ್ತವೆ. ಇದು ಬ್ರಹ್ಮನ ರಾತ್ರಿ, ಪ್ರಳಯ ಎಂದು ಕರೆಯಲ್ಪಡುವುದು. ಆ ಸಮಯದಲ್ಲಿ ಯಾವುದೇ ಹೊಸ ಜನ್ಮಗಳು ಸಂಭವಿಸುವುದಿಲ್ಲ, ಆದರೆ ಕರ್ಮದ ಪ್ರವಾಹ ನಿಲ್ಲುವುದಿಲ್ಲ. ಪ್ರತಿಯೊಂದು ಆತ್ಮವು ತನ್ನೊಳಗೆ ತನ್ನ ಕರ್ಮದ ಬೀಜಗಳನ್ನು, ಅಸಂಖ್ಯಾತ ಜನ್ಮಗಳಿಂದ ಸಂಗ್ರಹಿಸಿದ ಸಂಸ್ಕಾರಗಳನ್ನು ಸಂಗ್ರಹಿಸಿಕೊಂಡಿರುತ್ತದೆ. ಹಾಗೆ ಹೇಳುವುದಾದರೆ, ಒಂದು ಪುಸ್ತಕದಂತೆ ಅದರ ಪುಟಗಳು ಮುಚ್ಚಲ್ಪಟ್ಟಿವೆ, ಆದರೆ ಅಳಿಸಲ್ಪಟ್ಟಿಲ್ಲ. ಸೃಷ್ಟಿ ನಿದ್ರಿಸುತ್ತಿರುವಾಗ ಆತ್ಮಗಳು ವಿಶ್ರಾಂತಿಯಾಗಿರುತ್ತವೆ. ಅವು ಅಸ್ತಿತ್ವದಿಂದ ನಾಶವಾಗುವುದಿಲ್ಲ, ಆದರೆ ಅವು ನಿಲಂಬಿತ ಸ್ಥಿತಿಯಲ್ಲಿ, ಸೂಕ್ಷ್ಮದೇಹದಲ್ಲಿ, ಅಪ್ರಕಟದಲ್ಲಿಯೇ ದಿವ್ಯ ರಕ್ಷಣೆಯೊಳಗೆ ಇರುತ್ತವೆ. ಬ್ರಹ್ಮನು ಎಚ್ಚರಗೊಂಡು ಹೊಸ ಕಲ್ಪವನ್ನು ಪ್ರಾರಂಭಿಸಿದಾಗ ಸೃಷ್ಟಿಯ ಚಕ್ರ ಮತ್ತೆ ತಿರುಗುತ್ತದೆ. ಪಂಚಮಹಾಭೂತಗಳು ಮತ್ತೆ ಆಕಾರ ಪಡೆಯುತ್ತವೆ, ಲೋಕಗಳು ಪುನಃ ನಿರ್ಮಾಣಗೊಳ್ಳುತ್ತವೆ ಮತ್ತು ಆತ್ಮಧಾರೆ ಮತ್ತೆ ಬ್ರಹ್ಮಾಂಡೀಯ ಪ್ರವಾಹದಲ್ಲಿ ಹರಿಯುತ್ತದೆ. ಪ್ರತಿಯೊಂದು ಆತ್ಮವು ತನ್ನ ಹಿಂದಿನ ಕಲ್ಪದಿಂದ ತಂದ ನಿಖರವಾದ ಕರ್ಮ ಪ್ಯಾಟರ್ನ್ನ ಪ್ರಕಾರವೇ ಜನ್ಮ ಪಡೆಯುತ್ತದೆ. ಕೆಲವರು ಮಾನವರಾಗಿ, ಕೆಲವರು ದೇವಲೋಕಗಳಲ್ಲಿ, ಇನ್ನಿತರರು ವಿವಿಧ ಅಸ್ತಿತ್ವ ಮಟ್ಟಗಳಲ್ಲಿ ತಮ್ಮ ಪೂರ್ವಕರ್ಮ ಮತ್ತು ಆಂತರಿಕ ಪ್ರವೃತ್ತಿಗಳ ಪ್ರಕಾರ. ಹೀಗಾಗಿ ಒಂದು ಕಲ್ಪದ ಅಂತ್ಯ ಆತ್ಮದ ಅಂತ್ಯವಲ್ಲ, ಅದು ಕೇವಲ ಒಂದು ವಿರಾಮ, ಒಂದು ಬ್ರಹ್ಮಾಂಡೀಯ ರಾತ್ರಿ. ಅದರ ನಂತರ ಪ್ರಯಾಣ ಮತ್ತೆ ಆರಂಭವಾಗುತ್ತದೆ. ಒಂದು ಜೀವಿತಾವಧಿಯನ್ನು ಮರಣ ಮತ್ತು ಪುನರ್ಜನ್ಮದ ಮಧ್ಯೆ ನಿಯಂತ್ರಿಸುವ ನಿಯಮವೇ ಬ್ರಹ್ಮಾಂಡವನ್ನು ಪ್ರಳಯ ಮತ್ತು ಸೃಷ್ಟಿಯ ಮಧ್ಯೆ ನಿಯಂತ್ರಿಸುತ್ತದೆ. ಮತ್ತು ಹೀಗೆಯಾಗಿ ಅನಂತ ಕಲ್ಪಗಳಲ್ಲಿ ಆತ್ಮಗಳು ತಮ್ಮ ತೀರ್ಥಯಾತ್ರೆಯನ್ನು ಮುಂದುವರಿಸುತ್ತವೆ. ಅವು ಸ್ವತಃ ಚಕ್ರದಿಂದ ಮುಕ್ತಗೊಂಡು ಶಾಶ್ವತತೆಯಲ್ಲೇ ಜಾಗೃತವಾಗುವವರೆಗೂ ಅಲ್ಲಿ ಯಾವುದಕ್ಕೂ ಆರಂಭವಿಲ್ಲ, ಅಂತ್ಯವಿಲ್ಲ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.